Old wine in a new bottle ಅಂದು ಹಳೇದದು, ಬಟ್ ಇದಕ್ಕೆ old wine in a new poison coated bottle. Lord ಅಂತಾರೆ, ನಾನು ಹೇಳೋದಿಲ್ಲ. ಲೂಟಿ ಮಾಡೋರ್ನ ಲಾರ್ಡ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಜೂರಿಸ್ಟ್ಗಳನ್ನ ಹೊರತುಪಡಿಸಿ, ಸುಪ್ರೀಂ ಕೋರ್ಟ್ ಜಡ್ಜ್ಗಳನ್ನ ಹೊರತುಪಡಿಸಿ, ಎಲ್ಲರನ್ನೂ ಎಕ್ಸ್ಕ್ಲೂಡ್ ಮಾಡಿ, ಅಂದ್ರೆ ಲಾ ಮಿನಿಸ್ಟ್ರಿ, ಲಾ ಮಿನಿಸ್ಟರ್ನೂ ಬಿಟ್ಟಾಕಿ, ಹೋಮ್ ಮಿನಿಸ್ಟ್ರು ಒಂದು ಐದು ಜನರನ್ನ cherry picked. Vice Chancellor of Delhi Law University, ಒಂದು ಪ್ರೊಫೆಸರು, ಒಂದು ರಿಜಿಸ್ಟ್ರಾರು, ಒಂದು ರಿಟೈರ್ಡ್ ಅಡಿಷನಲ್ ಸೆಷನ್ ಜಡ್ಜು, ಮುಂಬೈಯಿಂದ ಒಂದು ಅಡ್ವೊಕೇಟು. ಇವ್ರು ಯಾರು ಲುಮಿನರೀಸು ಇಲ್ಲ, ಜೂರಿಸ್ಟು ಇಲ್ಲ, ಎಂಥದ್ದು ಇಲ್ಲ. ಇವ್ರ ಐದು ಜನವನ್ನ ಹೋಮ್ ಮಿನಿಸ್ಟರ್ ಅಮಿತ್ ಶಾ ರವರು ಈ ಚೆರಿ ಪಿಕ್ಡ್ ದೆಮ್. ಈ task of rewriting, rebooting, recasting, rewriting all entrusted to a non juristic body. ಪ್ರೈವೇಟ್ನವ್ರಿಗೆ ಕೊಟ್ಬಿಟ್ರು, ಔಟ್ಸೋರ್ಸ್ ಕೊಡ್ತಾರಲ್ಲ ಅಲ್ಲಿ ಜಾಬ್ಗಳು, ಆ ಥರ ಒಂದು ಐದು ಜನಕ್ಕೆ ದುಡ್ಡು ಕೊಟ್ಟು ಔಟ್ಸೋರ್ಸ್ ಮಾಡಿಬಿಟ್ರು. ಈ ಐದು ಜನ ಏನ್ ಮಾಡಿದಾರೆ ಅಂದ್ರೆ, ಇಲ್ಲಿಂದ ತೆಗೆದು ಅಲ್ಲಿ ಹಾಕೋದು, ಅಲ್ಲಿಂದ ತೆಗೆದು ಇಲ್ಲಿ ಹಾಕೋದು. So ninety percent same law, ten percent Hitler law, Idi Amin law, Marcos law, fascist law. ಜರ್ಮನಿಯಲ್ಲಿ ಏನ್ ಕಾನೂನಿತ್ತು ಅದರಲ್ಲಿ ಇಲ್ಲಿ ಅಲ್ಲಿ ಪಿಕಪ್ ಮಾಡಿದ್ದಾರೆ. ಈಗ ಇಲ್ಲ ಮಾತಾಡುವಾಗ ನ್ಯೂ ಕ್ರಿಮಿನಲ್ ಕ್ರಿಮಿನಲ್ ಲಾಸ್ ಅಂತ ಮಾತಾಡ್ತಾರೆ, ನ್ಯೂ ಏನಿಲ್ಲ. ಅದರಲ್ಲಿ ಒಂದು ಐದು ಪದಗಳು ಮಾತ್ರ ಹೊಸದಿದೆ. ನ್ಯಾಯ, ಸನ್ನಿಹಿತ, ಸುರಕ್ಷಾ, ಅಧಿನಿಯಂ, ಸಾಕ್ಷ್ಯ, ಇಷ್ಟು ಬಿಟ್ಟರೆ ಯಾವುದು ಹೊಸದಲ್ಲ. ಸೊ ಅದಕ್ಕೆ ಎಲ್ಲ ಓದಿ ನೋಡಿದರೆ ಇದು old wine in a new bottle ಅಂದು ಹಳೇದದು, ಬಟ್ ಇದಕ್ಕೆ old wine in a new poison coated bottle ಅಷ್ಟೇ, ಬೇರೆ ಏನೂ ಇಲ್ಲ. ಇದು ಏನಾಗಿದೆ ಅಂದರೆ ninety percent Thomas Macaulay lord ಅಂತಾರೆ, ನಾನು ಹೇಳೋದಿಲ್ಲ. ಲೂಟಿ ಮಾಡೋರ್ನ ಲಾರ್ಡ್ ಅಂತ ಹೇಳಿದರೆ ತಪ್ಪಾಗುತ್ತೆ. ಲೂಟಿ ಮಾಡಕ್ಕೆ ಬಂದಿರೋರು ಅವರು East India Company representative Macaulay. Macaulay ಅಷ್ಟೇ, ಲಾರ್ಡ್ ಮಕಾಲೆ ಅಂದರೆ ತಪ್ಪಾಗುತ್ತೆ, ದೇಶದ್ರೋಹಿ ಆಗ್ತೀನಿ ನಾನು ಹಂಗೆ ಹೇಳಿದರೆ. So he was the father of both I P C and C R P C. I P C eighteen sixty, C R P C eighteen seventy two. James Stephen ಅವರು ಒಂದು ದರೋಡೆಗೋರರು, ಅಂದರೆ ಬ್ರಿಟಿಷಿಂದ ಇಲ್ಲಿ ಬಂದು ದೇಶವನ್ನು ದರೋಡ ಮಾಡಿರೋರು. ಅವ್ರನ್ನ ನಾನು ಲಾರ್ಡ್ ಅಂತ ಕರೆಯೋದಿಲ್ಲ, ಕರೆದ್ರೆ ತಪ್ಪಾಗುತ್ತೆ. ಸೊ ಜೇಮ್ಸ್ ಸ್ಟೀಫನ್ ಇವರಿಬ್ಬರು ಎವಿಡೆನ್ಸ್ ಆ್ಯಕ್ಟು ಈ ಮೂರು ಕೋಡ್ಗಳನ್ನ ಬರೆದಿದ್ದು. So first Law Commission of India ಸಾವಿರದ ಎಂಟುನೂರ ಮೂವತ್ತಾರಲ್ಲಿ ಅದು ಚಾರ್ಟರ್ ಆಯಿತು. ಅಂದರೆ ಸ್ವತಂತ್ರ ಬಂದ ಮೇಲೆ ಸಾವಿರದ ಒಂಬೈನೂರ ಐವತ್ತನೇ ಐವತ್ತೈದನೇ ಇಸ್ವಿಯಲ್ಲಿ ಫಸ್ಟ್ ಲಾ ಕಮಿಷನ್, ಅಂದರೆ ಲಾ ಕಮಿಷನ್ನೇ ಈ ತಿದ್ದುಪಡಿ ಮತ್ತು ಇನ್ಸರ್ಷನ್ಸು, ಒಮಿಷನ್ಸು, ಡೆಲಿಷನ್ಸು, ಅಡಿಷನ್ಸು, ಕಾನೂನು ಅಮೆಂಡ್ಮೆಂಟ್ ಎಲ್ಲ ಲಾ ಕಮಿಷನ್ಗೆ ಅಧಿಕಾರ. ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಎಸ್ಟಾಬ್ಲಿಷ್ ಮಾಡಿರುವ ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ. ಏಯ್ಟೀನ್ತ್ ಇದು twenty first law commission two thousand ಏಯ್ಟೀನಲ್ಲಿ ಎಂಡಾಯಿತು. Justice Chauhan ಅವರು ರಿಟೈರ್ ಆದಮೇಲೆ ಈ ಪ್ರೆಸೆಂಟ್ ಗೌರ್ನಮೆಂಟು ಅದನ್ನು ರೆನ್ಯೂ ಮಾಡಿಲ್ಲ. Twenty second law commission retired Karnataka High Court judge ಎಲ್ಲ ಜಸ್ಟಿಸ್ ಅವಸ್ಥಿ ಅವ್ರ ನೇತೃತ್ವದಲ್ಲಿ ಕಾನ್ಸ್ಟಿಟ್ಯೂಟ್ ಆಯಿತು. ಬಟ್ ಲಾ ಕಮಿಷನನ್ನು ಹೊರತುಪಡಿಸಿ, ಜೂರಿಸ್ಟ್ಗಳನ್ನು ಹೊರತುಪಡಿಸಿ, ಸುಪ್ರೀಂ ಕೋರ್ಟ್ ಜಡ್ಜ್ಗಳನ್ನ ಹೊರತುಪಡಿಸಿ ಎಲ್ಲರನ್ನೂ ಎಕ್ಸ್ಕ್ಲೂಡ್ ಮಾಡಿ, ಅಂದರೆ ಲಾ ಮಿನಿಸ್ಟ್ರಿ, ಲಾ ಮಿನಿಸ್ಟರ್ನು ಬಿಟ್ಟಾಕಿ ಹೋಮ್ ಮಿನಿಸ್ಟ್ರು ಒಂದು ಐದು ಜನರನ್ನು ಚೆರಿ ಪಿಕ್ಡು. ಯಾರಂದರೆ ಒಂದು Vice Chancellor of Delhi Law University, ಒಂದು ಪ್ರೊಫೆಸರು, ಒಂದು ರಿಜಿಸ್ಟ್ರಾರು, ಒಂದು ರಿಟೈರ್ಡ್ ಅಡಿಷ್ನಲ್ ಸೆಷನ್ ಜಡ್ಜು, ಮುಂಬೈಯಿಂದ ಒಂದು ಅಡ್ವೊಕೇಟು. ಇವ್ರು ಯಾರೂ ಲುಮಿನರೀಸು ಇಲ್ಲ, ಜೂರಿಸ್ಟು ಇಲ್ಲ, ಎಂಥದ್ದು ಇಲ್ಲ. ಇವರು ಐದು ಜನವನ್ನು ಹೋಮ್ ಮಿನಿಸ್ಟರ್ ಅಮಿತ್ ಶಾ ರವರು ಈ ಚೆರಿ ಪಿಕ್ಡ್ ದೆಮ್. ಈ task of rewriting, rebooting, recasting, rewriting all entrusted to a non juristic body. ಪ್ರೈವೇಟ್ನವ್ರಿಗೆ ಕೊಟ್ಬಿಟ್ರು, ಔಟ್ಸೋರ್ಸ್ ಕೊಡ್ತಾರಲ್ಲ ಅಲ್ಲಿ ಜಾಬ್ಗಳು, ಆ ಥರ ಒಂದು ಐದು ಜನಕ್ಕೆ ದುಡ್ಡು ಕೊಟ್ಟು ಔಟ್ಸೋರ್ಸ್ ಮಾಡಿಬಿಟ್ರು. I don't know whether I am right in using such word, but that is the fact. Outsource ಮಾಡಿಬಿಟ್ರು ಲಾ ಕಮಿಷನ್ನ ಬಿಟ್ಬಿಟ್ಟು. ಸುಪ್ರೀಂ ಕೋರ್ಟ್, ಹೈಕೋರ್ಟು, ಯಾರು ಜೂರಿಸ್ಟ್ಗಳು, ರಿಟೈರ್ಡ್ ಜಡ್ಜಸ್ಸು ಅವ್ರನ್ನೆಲ್ಲ ಬಿಟ್ಬಿಟ್ಟು ಲಾ ಮಿನಿಸ್ಟ್ರಿ, ಲಾ ಮಿನಿಸ್ಟರ್ ಎಲ್ಲರನ್ನೂ ಬಿಟ್ಟು ಹೋಮ್ ಮಿನಿಸ್ಟ್ರಿಯಲ್ಲಿರುವ ಅಮಿತ್ ಶಾ ಒಬ್ಬರೇ ಕೈಯಲ್ಲಿ ತೆಗೆದುಕೊಂಡು it was outsourced to five private persons who are nothing to do with any existing institution. They are nothing to do with any existing institutions. ಈ ಐದು ಜನ ಏನು ಮಾಡಿದ್ದಾರೆ ಅಂದರೆ ಇಲ್ಲಿಂದ ತೆಗೆದು ಅಲ್ಲಿ ಹಾಕೋದು, ಅಲ್ಲಿಂದ ತೆಗೆದು ಇಲ್ಲಿ ಹಾಕೋದು. So ninety percent same law, ten percent Hitler law, Idi Amin law, Marcos law, fascist law ಎಲ್ಲ nineteen thirty three to nineteen forty five ಜರ್ಮನಿಯಲ್ಲಿ ಏನು ಕಾನೂನಿತ್ತು ಅದರಲ್ಲಿ ಇಲ್ಲಿ ಅಲ್ಲಿ ಪಿಕಪ್ ಮಾಡಿದ್ದಾರೆ. ಅದೇನಂದರೆ ಸುಮಾರು ಕಾನೂನುಗಳಿದೆ. ಮಧ್ಯಾಹ್ನ ಸೆಷನ್ನಲ್ಲಿ ನಾನು ಮಾತಾಡ್ತೀನಿ. ಈಗ ಜಡ್ಜ್ ಸಾಹೇಬರು ಬಂದಿದ್ದಾರೆ, ಅವರು ಕೂಡ ಅದರ ಬಗ್ಗೆ ಬ್ರೀಫ್ ಮಾಡ್ತಾರೆ. So ten percent fascistic draconian law, ninety percent existing law, hundred percent foreign law, nothing is Indian except the nomenclature. ಆ ನೋಮನ್ಕ್ಲೇಚರು ಕನ್ನಡನೂ ಇಲ್ಲ, ತಮಿಳು ಇಲ್ಲ, ತೆಲುಗು, ಮ ಮರಾಠ, ಸಿಂಧು, ಪಂಜಾಬ್, ಸಿಂಧು, ಮರಾಠ, ದ್ರಾವಿಡ, ಉತ್ಕಲ, ವಂಗ ಈ ಭಾಷೆ ಯಾವುದೂ ಇಲ್ಲ. ಯಾವುದೋ ಒಂದು ದೇವ ಭಾಷೆನ ಹಿಡ್ಕೊಂಬಂದು ಮಾಡಿಬಿಟ್ಟಿದ್ದಾರೆ. ದೇವರು ಮಾತಾಡೋ ಭಾಷೆಗಳದು. ಆದ್ದರಿಂದ ಇದರಿಂದ ಎಫೆಕ್ಟ್ ಯಾರಿಗೆ ಆಗುತ್ತೆ ಅಂದರೆ those who have faith. Individual faith is fundamental right. ಫೇತ್ಗೆ ವಿರೋಧವಾದ ಒಂದು ಅಮೆಂಡ್ಮೆಂಟು ಇದು. ಕಾರ್ಮಿಕರಿಗೆ ವಿರೋಧವಾದದ್ದು, ದಲಿತರಿಗೆ ವಿರೋಧವಾದದ್ದು, ಆದಿವಾಸಿಗಳಿಗೆ ಮತ್ತು ಜನರಿಗೆ ವಿರೋಧವಾದದ್ದು ಅಂತ ಹೇಳ್ತೀನಿ for various reasons that can also be demonstrated why it is anti people, anti national. Okay, at the outset this is unconstitutional and anti people. ಇಷ್ಟು ವಿಷಯಗಳು ಹೇಳಿ ಇದನ್ನು ನಾವು ಇದ್ರ ಬಗ್ಗೆ ಮಾತಾಡಬೇಕು ಅನ್ನೋದು ನಮಗೆ ಇತ್ತು, ಮಾತಾಡಬೇಕಂದು. ಬಟ್ ಅಡ್ವೊಕೇಟ್ಸ್ ಜಾಸ್ತಿ ಇದನ್ನು ತಲೆ ಕೆಡ್ಸ್ಕೊಂಡಿಲ್ಲ. ಅದಕ್ಕೆ ಯಾರೋ ಒಬ್ರು ಕೇಳಿದ್ರು ಯಾಕೆ ಅಂದು, ಅದು ಏನಿಲ್ಲ ವಿಚಾರ, ನನ್ನ ಕೇಸು, ನನ್ನ ಕಾಸು, ಇದೇ ನಮ್ಮ ಮನಸ್ಸು, ನಾವೆಲ್ಲ ಒಂದು ದಿನಸು, ಜನರಿಗೆ ಲಾಸು, ದೇಶಕ್ಕೆ ಡೋಸು, ಅದರಿಂದ ಯಾರೂ ಇಂಟ್ರೆಸ್ಟ್ ಇಲ್ಲ ಅಂದು ಜೋಕಾಗಿ ಹೇಳಿದೆ. ಅದು ನಿಜಾನೋ ಏನೋ ಗೊತ್ತಿಲ್ಲ. So with this I conclude my introductory talk and the next proceeding starts. Thank you.